ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Eeco ಒಂದು ಗಾಡಿ ಕಳ್ಸ್ಕೊಡಿಲ್ಲ, ಮಾರುತಿ ಸುಜುಕಿ.
ಹೌದು.
ಎಷ್ಟು ಮಾಡಲ್ ಗಾಡಿ?
ಅದು 22 sir, CNG.
22ನಾ?
ಹೌದು.
CNG vehicle?
ಹೌದು. ನೀವು ನಿನ್ನೆ ಫೋನ್ ಮಾಡಿದ್ದೀರಾ?
ಹೌದು ಸರ್, ಮಾಡಿದ್ವಿ.
ಎಷ್ಟು ಗಂಟೆಗೆ?
ಅದು ಟೈಮಿಂಗ್ಸ್ ಗೊತ್ತಿಲ್ಲ ಅಣ್ಣ. ಮಾಡಲ್ ಎಷ್ಟು ಗಾಡಿ ಇದು? 22ನಾ?
ಹೌದು, 22. ನಿಮ್ಮ ನಂಬರ್ ಸೇವ್ ಉಂಟು, ಅದಕ್ಕೆ ಕೇಳಿದ್ದು ನಾನು.
ಹ್ಞೂ ಹ್ಞೂ ಓನರ್ ಎಷ್ಟಾಗಿದ್ದಾರೆ?
ಯಾವುದು?
ಓನರ್ಶಿಪ್ ಎಷ್ಟಿದೆ ಗಾಡಿ?
First owner.
Documents running ಇದೆಯಾ?
ಹೌದೌದು.
ಲೋನ್ ಇಲ್ಲ ಅಣ್ಣ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
30,000.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಇದು ಎರಡು ಕರೆಕ್ಟ್ ಉಂಟು, ಮುಂದೆ ಹೊಸ ಟೈರ್. ಮತ್ತೆ ಹಿಂಬದಿದ್ದು ಅಷ್ಟಿಲ್ಲ ಸರ್, ಒಂದು 30%.
ಕಮ್ಮಿ ಇದಾವ? ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡಿಸಿದ್ರೆ ಗಾಡಿ?
ಹಾಂ, ಫುಲ್ ಎಕ್ಸ್ಟ್ರಾ ಫಿಟ್ಟಿಂಗ್ ಉಂಟು ಸರ್.
ಬಂಪರ್ ಐತೆ, ಇನ್ನೇನು ಹಾಕ್ಸಿದ್ದೀರಾ?
ಬಂಪರ್, ಹಿಂದ್ಗಡೆ ಬಂಪರ್, ಮುಂದ್ಗಡೆ ಟಾಪ್ ಎಲ್ಲ ಉಂಟು, A to Z.
Hmm hmm hmm
Reverse camera ಉಂಟು.
ರಿವರ್ಸ್ ಕ್ಯಾಮ್ರಾ ಇದೆಯಾ?
ಹೌದೌದು.
AC ಬರ್ತದಣ್ಣ ಇದು?
AC ಬರ್ತದೆ, 5 ಸೀಟರ್ ಗಾಡಿ ಸರ್.
5 ಸೀಟರ್ ಗಾಡಿ, AC, petrol?
Petrol, CNG.
CNG plus petrol.
ಹೌದೌದು.
ಲೊಕೇಶನ್ ಸರ್ ಗಾಡಿ ಇರೋದು?
ಲೊಕೇಶನ್ ಮಂಗಳೂರು.
ಮಂಗಳೂರು, ಅಲ್ಲಿ ಲೋಕಲ್ ಏನಾ?
ಲೋಕಲ್ ಅಂದ್ರೆ 30 ಕಿಲೋಮೀಟರ್ ಮಂಗಳೂರಿನಿಂದ.
ಮಂಗಳೂರಿಂದ 30 ಕಿಲೋಮೀಟರ್.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
6 ಲ್ಯಾಕ್.
6 ಲಕ್ಷ ಹೇಳ್ತಿದ್ದೀರಾ?
6 ಲಕ್ಷ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡುವ ಸರ್.
ಬಂದರೆ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೌದೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
Okay sir, okay.